For latest cantonment news updates, subscribe to CNT News and click bell icon to get regular updates.
ಹೋಗಿ ಈ ಭೂಮಿ ಬರಲಿಲ್ಲ ಅಂದರೆ ನಾವು ನಮಗೆ ಸಾಯೋದಕ್ಕೆ ಪರ್ಮಿಷನ್ ಕೊಡ್ತೀವಿ.
ದಲಿತರ ಪರವಾಗಿ ಮಾತಾಡ್ತಾ ಇಲ್ಲ ಈ ಸಂಘಟನೆಗಳೈತೆ ಯಾಕೆ? ಅಲ್ಲ, ಇವಾಗ
ಬಂದು ಒಳ್ಳೆಯವರು ಬಂದು ನಮ್ಗೇನ ಸಹಾಯ ಮಾಡಿದ್ರು ಅಂದರೆ ಚಿಂತಾಮಣಿಯಲ್ಲಿ ಅದ್ಮಾಗ್ತಾರೆ ಸರ್. ದಲಿತರಿಗೆ ಯಾರೂ ಸಹಾಯ ಇಲ್ಲ ಸರ್. ನಮಗೆ ದಲಿತರಿಗೆ ಯಾರೂ ಸಹಾಯ ಇಲ್ಲ ಸರ್.
ACL ಆಗಿದೆ, DCL ಆಗಿದೆ, ಮತ್ತೆ ಟ್ರಿಬ್ಯುನಲ್ ಅಲ್ಲಿ ಆಗಿದೆ, ಭೂನ್ಯಾಯ ಮಂಡಳಿಯಲ್ಲಿ ಆಗಿದೆ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಯಾವ ತರ ನಮ್ಗೆ ನೋಟಿಸೇ ಬಂದಿಲ್ಲ, ಭೂನ್ಯಾಯ ಮಂಡಳಿ ಇದು ನೋಟಿಸೇ ಕೊಟ್ಟಿಲ್ಲ ನಮ್ಗೆ. ಹೆಂಗ್ ಮಾಡ್ಕೊಟ್ರು? ನೋಟಿಸ್ ಇಶ್ಯೂ ಆಗಿಲ್ಲ, ನಾವು ಸೈನ್ ಹಾಕಿಲ್ಲ, ಏನೂ ಇಲ್ಲ, ಹೆಂಗ್ ಮಾಡ್ಕೊಟ್ರು ಅವರು? ಇವಾಗ ಮಾಡಿದ್ರೆ ಇವಾಗ RTC ಅಲ್ಲಿ ಪಾಣಿ ಹಾಕ್ಸ್ಬಿಟ್ಟು ಬಂದು ಇವಾಗ ಎಲ್ಲ ಪೊಲೀಸ್ ಅವ್ರಿಗೆ ಯಾರು ಟೆನ್ಷನ್ ಕೊಡ್ತಾರೆ? ಅವ್ರು ಟೆನ್ಷನ್ ಕೊಡ್ತಾರೆ, ನಾವಲ್ಲ. ನಮ್ಮ ಜಮೀನಲ್ಲಿ ಇವಾಗ ಬೆಳೆಗಳಿದ್ದು ಆ ಬೆಳೆಗಳಾದ್ರೂ ಆಗೋಲ್ಲ ಅಂತ ಬಿಡ್ಲಿಲ್ವೇ? ಎಲ್ಲ ಪೆನ್ಸಿಲ್ ಹಾಕೋದ್ಮೇಲೆ ಎತ್ತ ಈ ವೆಂಕಟರೆಡ್ಡಿ ಅವ್ರನ್ನ ಕತ್ತಿ ಹಿಡ್ದು ಆಚೆಗೆ ತಳ್ಬಿಟ್ರು. ತಳ್ಬಿಟ್ಟಿದ್ರೆ ಟ್ರ್ಯಾಕ್ಟರ್ ತಗೊಂಡ್ ಬಂದು ಉಳ್ಬಿಟ್ರು. ಅವಾಗ ನಮ್ಗೆ ಎಷ್ಟು ಹೊಟ್ಟೆ ಉರಿತದೆ. ಇವಾಗ ಒಂದು ಕಲ್ಲು ಹೊಡೆಯೋಷ್ಟೊತ್ತಿಗೆ ಅವ್ರಿಗೆ ಎಲ್ಲ ಉರಿತಾ ಇದೆ.
ಅಯ್ಯಪ್ಪ, ವಯಸ್ಸಾಗಿದೆ.
ವಯಸ್ಸಾಗಿರೋರ್ನ ವೃದ್ಧರು ಇವರು ಅಂತವ್ರನ್ನ ಕತ್ತಿಡ್ದು ಆಚೆಗೆ ತಳ್ಳು ಅವ್ರ ದೌರ್ಜನ್ಯ ಏನ್ ದಬ್ಬಾಳಿಕೆನ ಅವ್ರದ್ದು ಏನಾದ್ರು? ಇವಾಗ ದಲಿತ ಪರ ಸಂಘಟನೆಗಳೆಲ್ಲನೂ ಇವಾಗ ಯಾರು MLA ಹತ್ರ ಅವರು ಹೆಸರು ಚೆನ್ನಾಗಿರ್ಬೇಕಂತೇಳಿ ಅವ್ರಿಗೆ ಅವ್ರ ಪರವಾಗಿ ಇವ್ರ ಪರವಾಗಿ ಎಲ್ಲ ಮಾತಾಡೋದು. ಇದು ದಲಿತರು ನಾವು ಏನು, ನಾವೇನು ಇದಲ್ಲ, ನಾವು ಕೂಲಿ ಮಾಡೋರು. ನಮ್ಗೆ ಬಂದು ಈ ತರ ಅನ್ಯಾಯ ಮಾಡ್ತಾ ಇದ್ರೆ ಇನ್ನು ಒಬ್ರೇ ಆದ್ರೂ ನ್ಯಾಯ ಕೇಳಿದ್ರೆ ಅವ್ರಿಗೆ ಮೆಂಟಲ್ಲು ಅದು ಅಂತ ಹೇಳ್ಬೇಕಾ? ಚಿಂತಾಮಣಿ ಬಂದ್ಮೇಲೆ ಎಲ್ಲ ಅಲರ್ಟ್, ಏನು ಡವಡವ ಅವ್ರಿಗೆ ಶುರು ಶುರು ಆಗ್ಬಿಟ್ಟಿರ್ತದೆ. ಕೆಳಗಡೆ ಒಂದು ಎರಡು ಕೂಡ ಇದಾಗಿ ಎಲ್ಲ ಒಂದು ಎರಡು ಕೂಡ ಆಗ್ಬಿಟ್ಟಿರ್ತದೆ. ಬಂದ್ರೆ ಉರಿ ಅವರು, ಮುನ್ಸಾಮಣ್ಣ ಬಂದ್ರೆ ಚಿಂತಾಮಣಿಗೆ ಉರಿ, ಅದೇನಂತ ಗೊತ್ತಾಗ್ತಾ ಇಲ್ಲ. ಇದೆಲ್ಲ ದಬ್ಬಾಳಿಕೆ ಮಾಡಿದ್ರೆ ನಡೆಯಲ್ಲ. ಯಾಕಂತ ಹೇಳಿದ್ರೆ ಜಾಸ್ತಿ ಕಷ್ಟ ಇದೆ. ಕುರಿತಂತೆ ಮಾನ್ಯ ತಹಸೀಲ್ದಾರ್ ಅವರು ಸಮಕ್ಷದಲ್ಲಿ ನಡೆದ ಮೈಸೂರು ಸ್ಥಳ ತನಿಖೆಯಲ್ಲಿ ನಾನಪ್ಪ ವಂಶಸ್ಥರು 70 ವರ್ಷದ ಅನುಭವದಲ್ಲಿ ಇರ್ತೀವಿ ನಾವು ಎಂದು ವರದಿ ಕೊಟ್ಟಿರ್ತಾರೆ.
ಯಾರು ಕೊಟ್ಟಿರೋದು ಅದು?
ಇದು ತಹಸೀಲ್ದಾರ್. ಅದರಂತೆ ಈಗಿನವರೆಗೂ ನಾವು ಅನುಭವದಲ್ಲಿದ್ದು ಸರ್ಕಾರ ನಮ್ಮ ಪರವಾಗಿ ಆದೇಶ ಮಾಡುವುದು ಸತ್ಯ, ದಾಖಲೆಗಳು ನಮ್ಮ ಪರ ಇರುವುದು ಸತ್ಯ. ಇಷ್ಟು ದಿನ ಇಲ್ಲದ ವಕ್ನವರು, ಇಷ್ಟು ದಿನ ಇಲ್ಲ ವಕ್ನವರು ಈಗ ಏಕಾಏಕಿ ದಬ್ಬಾಳಿಕೆ ನಡೆಸಿತ್ತು ನಮ್ಮ ಮೇಲೆ.
ಮೊದಲನೇ ಅವ್ರಿಗೆ ಇನಾಮತಿ ಬಂದಿದ್ದು ಹೆಂಗೆ ಅವ್ರಿಗೆ? ಅದು ಇದು ತಾಲೂಕು ಆಫೀಸಲ್ಲಿ ಕೇಳಿದ್ರೆ ಅದು ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಇನಾಮತಿ ಹೆಂಗ್ ಬಂತು ಅವ್ರಿಗೆ ಅಂತ ಕೇಳಿದ್ರೆ ಇಲ್ಲ, ದಾಖಲೆನೇ ಕೊಡ್ತಾ ಇಲ್ಲ. ಇನಾಮತಿ ಕೊಟ್ಟವರು ಇಲ್ಲ. ವಕ್ಫ್ಗೆ ಯಾರು ದಾನ ಮಾಡಿದ್ರೆ ಆ ದಾನ ಪತ್ರನೂ ಕೊಡ್ತಾ ಇಲ್ಲ, ಏನೂ ಇಲ್ಲ. ನಮ್ದು ಗೆಜೆಟ್, ಆ ಗೆಜೆಟೇ ಡೂಪ್ ಆಗೋಗಿದೆ. ಆ ಗೆಜೆಟ್ ಅಲ್ಲಿ ಏನ್ ಮಾಡಿದಾರೆ ಗೊತ್ತಾ? ಒಂದು ಪಾಯಿಂಟ್ ನಂಬರ್ 1, 13 ಸರ್ವೆ ನಂಬರ್ ಅಲ್ಲಿ ಇದು ನೋಡಿದ್ರೆ ನಮ್ಗೆ ಜಾಸ್ತಿ ಓ ಎಂತ 40 ಇವ್ರು ಅಂತ ಗೊತ್ತಾಗ್ತದೆ. 13 ಸರ್ವೆ ನಂಬರ್ ಅಲ್ಲಿ 3 ಎಕರೆ 1 ಗುಂಟೆ ತೋರಿಸ್ತಾ ಇದೆ. ಏನೋ ಗೆಜೆಟ್ ಬೋರ್ಡ್ ಅಲ್ಲಿ ಅವ್ರು ಹಾಕಿರೋ ಬೋರ್ಡ್ ಅಲ್ಲಿ ದಾಖಲೆ ಪ್ರಕಾರ ತೋರಿಸಿದ್ರೆ 2 ಎಕರೆ 19 ಗುಂಟೆ ತೋರಿಸ್ತಾ ಇದೆ. ಯಾವ್ದು ನಂಬೋದು ನಾವು? ಕರೆಕ್ಟಾಗಿ ಪರಿಶೀಲನೆ ಮಾಡಿ ಅಂತೇಳಿ ಅವ್ರನ್ನ ಜಹೀರ್ ಯಾರು, ಜಹೀರ್ ಅಜರುದ್ದೀನ ಯಾರು ಅವರು, ನಮ್ಗೆ ತಿರ್ಗಲ್ಲ ಅವ್ರ ಹೆಸರುಗಳು.
ಬರೀದ್.
ಜಹೀರ್ ಜಹೀರುದ್ದೀನ್ ಬರೀದಂತೆ ಅವ್ರ ಹೆಸರು.
ಜಹೀರುದ್ದೀನ್ ಬರೀದ್.
ಅವರು ಏನು ಅಡ್ವೊಕೇಟು, ಪ್ರಾಸಿಕ್ಯೂಟರ್, ಪಬ್ಲಿಕ್ ಪ್ರಾಸಿಕ್ಯೂಟರ್ ಅವರು. ಏನೋ ಇರ್ಲಿ, ಅವ್ರಿಗೆ 13ನೇ ಸರ್ವೆ ನಂಬರ್ ಅಲ್ಲಿ 2 ಎಕರೆ 3 ಎಕರೆ 1 ಗುಂಟೆ ತೋರಿಸ್ತಾ ಇದೆ. ಏನು ಗೆಜೆಟ್ ನೋಟಿಫಿಕೇಶನ್ ಅಲ್ಲಿ ಅವ್ರ ಬೋರ್ಡ್ ಈ ದಾಖಲೆಯಲ್ಲಿ ಬಂದು 2 ಎಕರೆ 19 ಗುಂಟೆ 5 ಗುಂಟೆ ಖರಾಬ್ ತೋರಿಸ್ತಾ ಇದೆ. ಯಾವ್ದು ನಂಬೋದು ನಾವು? 20ನೇ ಸರ್ವೆ ನಂಬರ್ ಬಂದು ಪಕೀರ್ ಇನಾಮತಿಯಲ್ಲಿ 1 ಎಕರೆ 36 ಗುಂಟೆ ಇರೋದು 2 ಎಕರೆ ತೋರಿಸ್ತಾ ಇದೆ ಗೆಜೆಟ್ ಅಲ್ಲಿ 64, 65ರಲ್ಲಿ.
ಈ ಹಣ ಅವ್ರು ಹೇಳ್ತಾ ಇರೋದು ಏನಂದ್ರೆ,
ಜಮೀನಿನ ತಕರಾರು ಬಗ್ಗೆ ಮುನ್ಸಾಮಣ್ಣ ಇದು ಬಂದು ಅದನ್ನ ಚಳಿಗಾಲದ ಅಧಿವೇಶನದಲ್ಲಿ ಇಟ್ಕೊಳಕ್ಕೆ ಬಂದು ದಾಖಲೆಗಳು ಪರಿಶೀಲನೆ ಮಾಡಕ್ಕೆ ಬಂದಿದ್ರೆ ಇವರು ಏನು ದಲಿತರ ಪರ ಇಲ್ದಿರ ರಾಜಕೀಯ ಪರ ಮಾತಾಡಿ ಅವನ ಅರೆ ಹುಚ್ಚರು ಅಂತ ಇದ್ದಾರೆ ಅವ್ರ ಮುಸಮಣ್ಣನ. ಇವರು ದಲಿತರ ಪರನೂ ಇಲ್ಲ, ಏನು ಇಲ್ಲ, ರಾಜಕೀಯ ಪರವಾಗಿ ಈ ತರ ಮಾಡ್ಬಿಟ್ಟು ಅವರು ಅರೆ ಹುಚ್ಚರು ಅವ್ರು ಅನ್ಬೇಕಾ, ಇಲ್ಲ ಅಂದ್ರೆ ಯಾರು ಅನ್ಬೇಕು? ಈಗ ದಲಿತರ ಪರವಾಗಿ ಮಾತಾಡ್ತಾ ಇಲ್ಲ ಈ ಸಂಘಟನೆಗಳ ಯಾಕೆ? ಅಲ್ಲ, ಶಿವಣ್ಣ ಈ ತವರೂರಲ್ಲಿ ಇವ್ರು ಇಂಥವ್ರು ಬಂದು ಅಲ್ಲಿ ದಲಿತರ ಪರ ನಿಂತ್ಕೊಳ್ತೀರಾ, ಈ ರಾಜಕೀಯ ಪರವಾಗಿ ಈ ತರ ತಪ್ಪು ಹೇಳಿಕೆಗಳು ಕೊಟ್ಟು ಆ ಅರೆ ಹುಚ್ಚರು ಇವ್ರು, ಇವ್ರಿಗೇನ್ ಗೊತ್ತಿಲ್ಲ, ಕಾನೂನರು ಗೊತ್ತಿಲ್ಲ, ಅದು ಇದೆ ಅಂತ ಹೇಳ್ತಾರೆ. ಚಪ್ಪಲಿ ಹಾರ ಹಾಕ್ಬೇಕು ಅಂತ ಹೇಳ್ತಾರೆ. ಇವ್ರಿಗೇನ್ ಎಷ್ಟು ಮಟ್ಟಿಗೆ ಏನ್ ಜ್ಞಾನ ಇದೆಯಾ? ಇಲ್ಲ ಅಂದ್ರೆ ಇವ್ರಿಗೆ ಹಾಕ್ಬೇಕಾ, ಯಾರ್ಗೆ ಹಾಕ್ಬೇಕು ಚಪ್ಪಲಿ ಹಾರ? ದಲಿತರ ಪರ ಮಾತಾಡ್ರಿ ಅಂದ್ರೆ ರಾಜಕೀಯ ಪರವಾಗಿ ಮಾತಾಡ್ತಾರೆ ಇವರು. ಅಲ್ಲ, ಎಷ್ಟ್ರ ಮಟ್ಟಿಗೆ ಇವರು ಇವ್ರು ಹುಚ್ಚರ, ಇಲ್ಲ ಅಂದ್ರೆ ಯಾರು ಹುಚ್ಚರ? ಯಾರು ದಲಿತರ ಪರವಾಗಿ ಎರಡ್ ಸಲ ಬಂದು ಇದನ್ನ ದಾಖಲೆಗಳನ್ನ ಪರಿಶೀಲನೆ ಮಾಡಿ ಎಲ್ಲ ಟೇಕಪ್ ಮಾಡ್ತಾರೆ ಇದಾರು ಮುನ್ಸಮಣ್ಣ ಅವ್ರನ್ನ ಈ ತರ ನಿಂದಿಸ್ತಾ ಇದ್ದಾರೆ. ಎಷ್ಟ್ರ ಮಟ್ಟಿಗೆ ಇದು ಸರಿ?
ನಮ್ಗೆ.